ಮೇಲೆ ಫಸ್ಟ್ ಎಕ್ಸ್ಪೆರಿಮೆಂಟ್ ಮಾಡಿದ್ದು.
ಹೌದು.
ಹಾಂ ಸರ್,
ಹಾಂ, ಸೈಜು ದಪ್ಪ ಬಂದಿದೆ.
ದಪ್ಪ ಬರೋದಕ್ಕೆ.
ಇದು ರೊಟೋವೇಟ್ರ್ ಹಾಕ್ಬಿಡೋಣ ಅಂತ.
ಹಾಂ
ಹಾಂ ಹಾಂ
ಇದು ಈ ಒಂದೂವರೆ ತಿಂಗಳಲ್ಲಿ ನಾನು ಎಕ್ಸ್ಪೆರಿಮೆಂಟ್ ಮಾಡಿದ್ರೆ
ಹ್ಞೂ
ಹಾಂ, ಹೌದು.
ಇಲ್ಲಿ ನೋಡಿ ಹೆಂಗಿದೆ. ಇದನ್ನ ಮಾಡಿಂದ ಅದನ್ನು ಮಾಡಿದೆ. ಈಗ ಒಂದು ಹದಿನೈದು ದಿನ ಆಯ್ತು ಅದು ಮಾಡೋಕೆ.
ಹ್ಞೂ ಹ್ಞೂ
ಹಾಂ ಹಾಂ, ಒಳ್ಳೆ ಹೂ ಬರ್ತಾ ಇದೆ ಬಾಳೆ.
ಫುಲ್ ಎಲ್ಲ ಬರಣ ಆಗ್ಬಿಟ್ಟಿದೆ. ಹೋಗಿದೆ, ನಾವು ರೊಟೋವೇಟ್ರ್ ಹಾಕ್ಬಿಡೋಣ ಅಂತ ಅನಿಸ್ತು.
ಹ್ಞೂ
ಹಾಂ,
ಆವಾಗ ಇಮಿಡಿಯೇಟ್ಲಿ ಸ್ಪ್ರೇ ಕೊಟ್ಟು ಅವು ಮಾಡಿದ್ರಾಗ
ರೋಟಿವೇಟ್ರ್ ಹಾಕೋ ಅಂಥದ್ದು ಚೆನ್ನಾಗಿ ಆಗಿದೆ ಅಂತ
ಹಾಂ
ಹೋಗೋ ತೆಗ್ದಾಕೋಂಥ ಗಿಡ.
ಇದನ್ನು ಸಕ್ಸಸ್ ಆಗಿಂದ ಅದನ್ನು ಹಾಕಿದ್ವಿ.
ಇದಕ್ಕೆ ಸಕ್ಸಸ್ ಆಯಿತು.
ಹಾಂ ಹಾಂ
ಅಲ್ಗೊನೆ.
ನೀವು ತೆಗೆದುಬಿಡಿ ಇನ್ನು ಆಯಿತು, ಇದು ಬರಲ್ಲ ಅಂತಂದ್ರೆ ಅದನ್ನು
ಹಾಂ
ಹ್ಞೂ ಹ್ಞೂ ಯಾವಾಗ ಸರ್ ನಾನು? ಹೌದಾ,
ಹಾಂ, ಹೌದು.
ಈ ಮೂರ ಎರಡಾಯ್ತು.
ಮೂರನೇ ವರ್ಷದ್ದಲ್ವಾ ಇದು?
ಹಾಂ, ಮೂರನೇ ವರ್ಷದ್ದು
ಹಾಂ ಹಾಂ, ಇದು ಮೂರನೇ ವರ್ಷದ ಗೊನೆನಾ ಇದು ನಾಲ್ಕನೇ ವರ್ಷದ ಸರ್ ಇದು?
ಈ ಇದು ಮೂರನೇ ಸರ್, ಎರಡಾಯಿತು ಬಂದಿದ್ರಿ, ಬೇಡ ಯಾಕೆ ತೆಗೆದುಬಿಡಿ ಅಂತ ತಂದಿದ್ರಿ ನೀವು.
ಮೂರನೇದು. ಹಾಂ ಹಾಂ ಹಾಂ, ಮೂರನೇದು
ಇದು ಮೂರನೇದು.
ಮೂರನೇ ವರ್ಷದ್ದು.
ಅದು ಅದು
ಪನಾಮ ಏನೋ ಜಾಸ್ತಿ ಆಗ್ಬಿಟ್ಟಿತ್ತಲ್ವ ಸರ್?
ಬರ್ತದಪ್ಪ, ನಮ್ಮ ಬರ್ತ ಎಲ್ಲ
ಹಾಂ,
ಬರುತ್ತೆ.
ಬರ್ತಾ ಬರ್ತಿರ್ಬೇಕು.
ಜಾಸ್ತಿ ಆಗಿನ
ಹೌದು.
ನಿಮ್ಮ ಅದರಲ್ಲಿ ಪ್ರಾಡಕ್ಟ್ನಲ್ಲಿ ದಮ್ಮಿದೆ,
ತೆಗಿಯೋಕೆ ಹೇಳಿದ್ದು.
ಹಾಂ,
ಅದರಿಂದ ಓಕೆ ಡನ್. ಈಗ ಅದಕ್ಕೆ ಈಗ ನೋಡಿ, ನೀವು ಎರಡನೇ ಸತ್ಲ ಆಗಿಂದ ಪನಾಮ ಇದೆ, ತೆಗೆದು ಬಿಡಮ್ಮ ಅನ್ಕೊಂಡಿದ್ದೀವಿ.
ಮೂರನೇದು ಚೆನ್ನಾಗಿ ಬಂದಿದೆ. ಹೌದು,
ಹ್ಞೂ, ಈಗ ಅದು ಮೂರನೇದು.
ಚೆನ್ನಾಗಿ ಬಂದಿದೆ.
ಎಷ್ಟು ಕೆ ಜಿ ಬರ್ತದೆ ಏನು ಇನ್ನೂ ಕಟ್ ಮಾಡಿಲ್ಲ
ಇನ್ನು ಇದರಲ್ಲಿ ಕಟಾವು ಇಲ್ಲ. ಹ್ಞೂ, ಶಿವರಾತ್ರಿಗೆ ಆಗ್ಬೋದು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಹತ್ತು ಚಿಪ್ಪಿ.
ಇದರಲ್ಲಿ. ಮೂರನೇ ವರ್ಷದ ಬಾಳೆ ಗಿಡಗಳು ಇದು.
ಮೂರನೇ ಬೆಳೆ
ಆ್ಯಕ್ಚುಲಿ ಮೂರನೇ ಬೆಳೆ, ಮೂರನೇ ವರ್ಷದ್ದು. ತೆಗಿಬೇಕಾಗಿತ್ತು ಈ ಗಿಡಗಳನ್ನ.
ನಾವೇ ತೆಗೀರಿ ಅಂತ ಹೇಳಿದ್ದು,
ನಾವು ತೆಗಿಯೋದಕ್ಕೆ ಹೇಳಿದ್ವಿ.
ಆದರೂ ಇಷ್ಟು ಚೆನ್ನಾಗಾಗಿದೆಯಲ್ಲ
ಒಳ್ಳೆ ಸೈಜ್ ಯಾವ ರೀತಿ ಬಂದಿದೆ ನೋಡಿ,
ಸರ್. ಒಂದೇನು ಗೊತ್ತಾ ಸರ್, ನೀವು ಮಿಸ್ ಮಾಡದೆ ಏನು ಇನ್ ಟೈಮ್ಗೆ ಮಾಡ್ತಾ ಇದ್ದೀರಲ್ಲ, ಅದು ನಿಮಗೆ ಬೆನಿಫಿಟ್ಟು.
ಅದು ಫಸ್ಟು ನಾನು ಇಲ್ಲಿ ಬಂದಿದ್ದು
ಅದೇ ಬೆನಿಫಿಟ್ ಆಗಿರೋದು ಇಲ್ಲಿ.
ಹಾಂ,
ಹನ್ನೆರಡು ಚಿಪ್ಪವರೆಗೂ ಇದೆ ಅನಿಸುತ್ತೆ.
ನೋಡಿ ಸರ್, ಇನ್ನು
ಹಾಂ,
ಇದೆ
ಮುಚ್ಚಿಡೋದೇನು, ಈಗ ನೀವು ಎರಡನೇ ಟೈಮ್ ಬಂದ್ರಿ ಸರ್, ರಿಸ್ಕ್ ಬೇಡ ತೆಗೆದುಬಿಡಿ ಅಂತಂದಿದ್ರಿ ನೀವು.
ಹೌದೌದು.
ನಾನು ನೀವು ವೀಡಿಯೋ ಹಾಕಿದ್ರೆ ನಾನು ಎಕ್ಸ್ಪೆರಿಮೆಂಟ್ ಮಾಡಿದೆ, ಸಕ್ಸಸ್ ಆಯಿತು, ಬನ್ನಿ ಅಂತ ಕರ್ಕೊಂಬಂದೆ.
ಹಾಂ, ಅದೇನೆ.
ನೋಡಿ, ನಾವೇ ತೆಗೀರಿ ಅಂತ ಹೇಳಿದ್ದು, ಇವತ್ತು ನಾವೇ ಎಷ್ಟು ಚೆನ್ನಾಗಿದೆ ಅನ್ನೋ ಮಟ್ಟಕ್ಕೆ ಗೋಲ್ಡನ್ ಸಾಯಿಲ್ ಉಳಿಸ್ಕೊಟ್ಟೈತೆ.
ಹಾಂ
ಅವತ್ತು ಆ ಹುಡುಗನನ್ನು ವಿಡಿಯೋ ಹಾಕಲಿಲ್ಲ ಅಂದರೆ ನೀವು
ಹೌದು.
ಹಾಂ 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 ಹಾಂ
ಒಂದು ಹೇಳ ಸರ್, ನಾನು
ಹ್ಞೂ
ಹೇಳಿ ಸರ್.
ನಿಮಗೆ
ಹಾಂ
ಪ್ರಾಡಕ್ಟು ಒಳ್ಳೆ ರಿಸಲ್ಟ್ ಇದೆ.
ಹ್ಞೂ
ಆದರೆ ರೈತರು ಅದನ್ನು ಜೋಪಾನ ಬಳಸೋದ್ರಲ್ಲಿದೆ, ಮೇಂಟೆನೆನ್ಸ್
ಬಳಸ್ ಇದೆ ಸರ್.
ಬಳಸೋದ್ರಲ್ಲಿ ಇದೆ.
ಇವಾಗ ನೀವು ಎಷ್ಟು ಕ್ಲೀನಾಗಿ ನೀವು ಹೇಳ್ತೀರಾ, ಡೈರಿನಲ್ಲಿ ಡೇಟ್ ವೈಸ್ ಈ ಡೇಟ್ಗೆ ಇಂಥದ್ದೇ ಬಿಟ್ಟಿದ್ದೀನಿ ಇಂತ ನಾವು ಹೇಳಿ ನಾವು ಹೇಳೋದಕ್ಕಿಂತ ಇನ್ನೂ ಒಂದು ಟೈಮ್ ಎಕ್ಸ್ಟ್ರಾನೇ ಮಾಡಿರ್ತೀರಾ ನೀವು.
ಹ್ಞೂ ಡೇಟ್ ವೈಸ್. ಆಯ್ತು, ಇಪ್ಪತ್ನಾಲ್ಕನೇ ತಾರೀಕು ಸ್ಪ್ರೇಯಿಂಗ್ ಆಗಿದೆ.
ಹ್ಞೂ
ನಾನು ಅದು ಊರಲ್ಲೆಲ್ಲ ಮೂರ್ನಾಲ್ಕು ದಿನ ನಿನ್ನೆ ಫೋನ್ ಮಾಡಮ್ಮ ನಾನು ಅನ್ಕಂಡೆ, ಇವರೇ ಫೋನ್ ಮಾಡಿದ್ರು, ನಮ್ಮ ಮಹೇಶ್ ಅವ್ರು ಮಾಡಿದ್ರು.
ಹೌದು. ಹಾಂ,
ಸರಿ ಆಯಿತು ಅಂತಂದ್ರೆ ನಾನು ಬರ್ತೀನಿ ಹಂಗಾದ್ರೆ ಅಂತಂದ್ರೆ, ನಾನು ಭಾನುವಾರ ಬರ್ತಾರೇನೋ ಅನ್ಕಂಡೆ ನಾನು.
ಇಲ್ಲ ಸರ್,
ಇವತ್ತೇ ವರ್ಷ ನಾವು ಸುಮಾರು ಕಡೆ ನೋಡ್ದಂಗೆ ಬಿಡಲ್ಲ ಯಾರು, ರೇರು.
ನಾಲ್ಕು ಕೆ ಜಿ ಐದು ಕೆ ಜಿ.
ಮೂರು ನಾಲ್ಕು ಐದು ಆರು ಕೆ ಜಿ ಅಷ್ಟೇ ಬರೋದು ಗೊನೆ. ಆದರೆ ಇಲ್ಲಿ ಹತ್ತು ಹನ್ನೆರಡುವರೆಗೂ ಬರೋ ಥರ ಇದೆ. ಆ ಗೊನೆ ಆ ಗೊನೆ ಎಲ್ಲ ನೋಡಿದ್ರೆ ಅದು ನೋಡಿ ಅದು.
ಖುಷಿಯಾಗಿ ನಿಮ್ಗೆ ನಿಮ್ಗೆ ಹೇಳಲ್ಲ ನಾನು,
ಹಾಂ
ಹಾಂ,
ಅವ್ರಿಗೆ ಫೋನ್ ಮಾಡಿದೆ, ರಾಮಕೃಷ್ಣ ಅವರು.
ಹಾಂ
ಅವ್ರು
ಹಾಂ
ರಾಮಕೃಷ್ಣಪ್ಪ ಅವರು
ಅವ್ರ ವಿಡಿಯೋ ನೋಡಿದ್ನಲ್ಲ, ಅವರು ಸ್ವತಃ ರೈತರು, ನನ್ಗೆ ಅನಿಸ್ತು ಅವರೇ ಸ್ವತಃ ಮಾಡ್ತಾರಂತ ಅನಿಸ್ತು
ಇನ್ನು ಹೌದು. ಹಾಂ
ಅವ್ರದ್ದು ಹದಿನೆಂಟು ಹತ್ತೊಂಬತ್ತು ಕೆ ಜಿ ಒಂದೊಂದು ಗೊನೆ.
ವಿಡಿಯೋ ನೋಡಿ. ಯಾಕಂದರೆ ನೀವು ವಿಡಿಯೋ ಮಾಡೋದ್ರಲ್ಲಿ ಗೊತ್ತಾಗತ್ತೆ, ಮಾಡೋದು ಆಳ್ಗೆ ಕಳಿಸೋದು ಮಾಡಿಸೋದು, ಬಂದು ವಿಡಿಯೋ ಮಾಡೋರು ಬೇರೆ, ಇವರು ಹೇಳೋದು ಬೇರೆ.
ಹೌದು. ಹ್ಞೂ ಹೌದು. ಇವ್
ಇವ್ರು ರಾಮಕೃಷ್ಣ ಸ್ವತಃ ಲಿಕ್ಕರ್ ಹಾಕೊಂಡು ಬಂದು ನಿಮ್ಗೆ ವಿಡಿಯೋ ಮಾಡಿದಾಗ ಅಲ್ಲಿದ್ದಾರ, ಗೊನಿ
ಹೌದು
ಹೌದೌದು, ರೈತರವರು.
ತೆರಿತಾ ಇದ್ದಾರಲ್ಲ, ಪಕ್ಕದಲ್ಲೇ ಇದ್ದಾರ.
ಹೌದು.
ಓಹೋ, ಇವರು ಓನ್ ರೈತರು, ಇವ್ರನ್ನ ಕೇಳ್ಬೇಕು ಏನಾಗತ್ತ ಅಂತ ಕೇಸಿ ಮಾತಾಡಿದೆ.
ಹಾಂ ಹಾಂ ನಾವು ಅದಕ್ಕೆ ಎಷ್ಟೋ ಜನ Golden Soil ಕಾಲ್ ಮಾಡಿದವ್ರಿಗೆ ರೈತರ ನಂಬರ್ ಕೊಟ್ಬಿಡ್ತೀವಿ, ನೀವು ಮಾತಾಡಿ, ಅವ್ರು ಎಷ್ಟು ಸಲ ಬಳಸಿದ್ದಾರೆ, ಯಾವ್ಯಾವ ಬೆಳೆ ಬೆಳೆದಿದ್ದಾರೆ, ಎಷ್ಟು ಖರ್ಚು ಬಂದೈತೆ, ನೀವು ರೈತರ ಹತ್ರ ಮಾತಾಡಿ, ನಿಮ್ಗೆ ಚೆನ್ನಾಗಿದೆ ಅನ್ಸರೆ ಬಳಸ್ರಿ ಓಪನ್ ಆಗಿ ನಾವು ಹೇಳ್ಬಿಡ್ತೀವಿ. ಯಾವ ಕಂಪ್ನಿಲೂ ಹಂಗೆ ಹೇಳಲ್ಲ ಸರ್.
ಏನು ಹೇಳಲ್ಲ. ಇನ್ನೊಂದು ಪ್ರಾಡಕ್ಟ್ಗಳಲ್ಲಿ ಇದೆ, ಇಲ್ಲ ಅಂತಲ್ಲ, ಸುಳ್ಳು ಹೇಳ್ಬಾರ್ದು. ಈಗ ನಾವು ತಪ್ಪು ಮಾಡಿಬಿಟ್ಟು ನಿಮ್ಮನ್ನ ಅನ್ನೋದು ಕರೆಕ್ಟ್ ಅಲ್ಲ.
ಹಾಂ ಹೌದು
ಅಲ್ಲ, ಇನ್ನು ಒಂಬತ್ತು ಹತ್ತು ಬರ್ಬೋದಂತ ನನ್ಗೆ ಅನಿಸ್ತೀನಿ. ನೋಡೋಣ ಈಗ ಅಲ್ಲಿಗೆ.
ಹೌದು. ಈಗ ಅದು ಹತ್ತು ಕೆ ಜಿ ತಗೋದ್ರೆ ಅದು ಭಾಳ ಬೆನಿಫಿಟ್.
ಖಂಡಿತ ಖಂಡಿತ ಹತ್ತಿಗೆ ಈಗ ಇವತ್ತಿನ ರೇಟ್ ಮೂವತ್ತು ರೂಪಾಯಿ ಇದ್ರೆ ಮುನ್ನೂರು ರೂಪಾಯಿ ಆಗತ್ತಲ್ಲ, ಸಾಕು.
ಹಾಂ, ಮುನ್ನೂರು ರೂಪಾಯಿ ಸಾಕು. ಈಗ ಅದೊಂದು ಇದು ಮಾಡ್ಕೊಂಡಿದ್ದೀವಿ.
ನಾವು ನನ್ನ ನನ್ನ ಅನುಭವ ಏನಂದರೆ, ಈಗ ಮೊದಲೇ ಸ್ಪ್ರೇಯಿಂಗ್ ಕೊಟ್ಕೊಂತ ಬಂದು ಅದು ತೆನಿ ಮೂವತ್ತ ಕಡಿತದಲ್ಲ, ಅವಾಗ ಶುರು ಮಾಡ್ಬೇಕು ಇದನ್ನು.
ಹಾಂ ಹೌದು ಹೌದು.
ಹಾಕೊಂಡಿದ್ದೆ ಎಕ್ಸ್ಟ್ರಾ ಇದು ಐವತ್ತು ಎಕರೆ ಬನಾನ ಇದೆ.
ಹಾಂ, ಜೋಳ ಇಪ್ಪತ್ತ್ಮೂರು ಎಕರೆ ಜೋಳ ಐತೆ.
ಈಗ ಹತ್ರ ಹತ್ರ ಇಪ್ಪತ್ತ್ಮೂರು, ಇಲ್ಲಿ ಒಂದು ಹತ್ತು ಎಕರೆ ಇದೆಲ್ಲ ಈಗ ರೆಡಿ ಮಾಡ್ತಾ ಇದೀವಲ್ಲ.
ಹಾಂ ಹೌದು. ಅದು ಸರ್ ನಾವು ಇದನ್ನ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಚೆನ್ನಾಗಿ ಬಂದಿದೆ ಅಲ್ಲ. ಮೂರನೇ ವರ್ಷದ್ದು ಎಷ್ಟು ಚೆನ್ನಾಗಿ ಆಯಿತು ಅನ್ನೋದು.
ಇದಕ್ಕೆ ಏನು ನೀರು ನೀರು ಮಾತ್ರ ಬಿಡ್ತಾ ಇದ್ದೀವಿ.
ಹಾಂ,
ಇದೆಷ್ಟನೇದು? ಐದನೇದು.
ಐದನೇದು
ಈಗ ಎಷ್ಟೇ ಎಕ್ಸ್ಪೆರಿಮೆಂಟ್ ಇದೆ.
ಮಾಡಿ ಸರ್.
ಐದನೇ ಕುಳೆ
ಸರ್ ಇದು ಏನಾದರೂ ಇದು ಗೋಲ್ಡನ್ ಎಲ್ಲ ಸಕ್ಸಸ್ ಆಯಿತು ಅಂದರೆ ಅದೊಂದು ಇಷ್ಟಿನೇ ಆಗೋಗುತ್ತೆ.
ಏನಮ್ಮ ಐದು ಮೂರು ಏನಿಲ್ಲ, ಅದರಲ್ಲಿ ರೋಗ ಇಲ್ದಂಗೆ ನಾವು ರೈತರಿಗೆ ಅದನ್ನ ಕಾಪಾಡಿದ್ರೆ ನಿಮ್ಮನ್ನು ಕಾಪಾಡುತ್ತಾ ಫಸ್ಟ್ ಅಂದೆ.
ಐದನೇ ಬೆಳೆ ಏನಿಲ್ಲ, ಕಾಪಾಡುತ್ತೆ ಅಷ್ಟೆ.
ಇದು ಐದನೇದು. ಇದು ಈಗೆಲ್ಲ ನೋಡಿ ಎಕ್ಸ್ಪೆರಿಮೆಂಟ್ ಮೇಲಿದೆ, ಬರೀ ನೀರೇ ಬಿಡ್ತಾ ಇದ್ದೀವಿ.
ನೀರು ಬಿಡ್ತಿದ್ದೀವಿ.
ಇದು ಐದನೇ ವರ್ಷದ್ದು, ಐದನೇ ಗೊನೆ ಕಟಾವು ಮಾಡ್ಬೇಕು ಇದರಲ್ಲಿ.
ಹಾಂ, ಇದು ಇದರಲ್ಲಿ ನಿಮ್ಮದು ಎನ್ ಪಿ ಕೆ ಇವೆಲ್ಲ ಬಿಡೋಣ ಅಂತ
ಹಾಂ
ಹ್ಞೂ ಹ್ಞೂ ಸರ್, ಈಗ ಐದನೇ ಕುಳೆ ನೋಡಿ, ಕ್ವಾಲಿಟಿ ಏನಿದೆ, ಕಾಯಿ ಸಖತ್ತಾಗಿದೆ ನೋಡಿ.
ನೀಟಾಗಿ ಮಾಡಿಬಿಟ್ಟು ಏನಿದೆ ಅಸಲು
ಇದೆ ಇದೆ.
ಹಾಂ, ಪರವಾಗಿಲ್ಲ.
ಅದಕ್ಕೆ ಅದು
ಅಲ್ಲ, ಈಗ ಒಂದು ಒಪಿನಿಯನ್ ಕೊಡಿ ಸರ್ ರೈತರಿಗೆ, ಬಾಳೆ ಬೆಳೆಯೋರಿಗೆ, ಜೋಳ ಬೆಳೆಯೋರಿಗೆ ನೀವೇನು ಹೇಳಕ್ಕೆ
ಟೋಟಲ್ ಈ ಬೆಳೆ ಅಂತಲ್ಲ ಸರ್, ಯಾವ ಬೆಳೆ ಆದ್ರೂ Golden Soil ಯೂಸ್ ಮಾಡ್ಬೋದು.
ಯೂಸ್ ಮಾಡ್ಬೋದು?
ಹಾಂ,
ಬೇರೆ ರೈತರು ಧೈರ್ಯವಾಗಿ ಬಳಸ್ಬೋದಾ?
ಈ ಚಾಮರಾಜನಗರದಲ್ಲಿ ಯಾರಿದ್ರು ಬಾರ ಕೇಳಿ ಸರ್, ನೋಡ್ತಾರೆ, ಮಾತಾಡ್ಕೊಂಡು ಹೋಗ್ಲಿ.
ನೋಡಲಿ ಅಂತೀರ? ಹೌದಾ?
ಹಾಂ, ಕಾನ್ ಹಾಂ ಖಂಡಿತ
ಅಷ್ಟು ಕಾನ್ಫಿಡೆನ್ಸಾಗಿ ಹೇಳ್ತೀರಾ? ಹಾಂ ಹಾಂ ರಿಸಲ್ಟ್ ಇರೋದ್ರಿಂದ ನೀವು ಕಾನ್ಫಿಡೆನ್ಸಾಗಿ ಹೇಳ್ಬೋದು.
ಏ ರಿಸಲ್ಟ್ ಇರೋದ್ರಿಂದ.
ಹೌದು, ಓಕೆ.
ಇದು
ಹಾಂ ಹಾಂ
ನಾನು ನೋಡೋದು ಮೂರುವರೆ ನಾಲ್ಕು ಗಂಟೆಗೆ ಆ ಟೈಮ್ನಲ್ಲಿ ನೋಡ್ತೀನಿ.
ಬೆಳಗ್ಗೆ ಎದ್ದು ಬಿಡ್ತೀರಾ?
ಹಾಂ,
ಇದು ನೋಡಿ ಎಷ್ಟು ಗ್ರೋತ್,
ಬುಡ ಭಾರಿ ಚೆನ್ನಾಗಿ ಬಂದಿದೆ.
ಇನ್ನೂ ಎರಡು ತಿಂಗಳು ಆಗಿಲ್ಲ ಇದಕ್ಕೆ.
ಡಿಸೆಂಬರ್ ಇಪ್ಪತ್ನಾಲ್ಕು.
ಒಂಥರ ಹಾಂ ಡಿಸೆಂಬರ್ ಇಪ್ಪತ್ನಾಲ್ಕು, ಇವತ್ತು ಫೆಬ್ರವರಿ ಹದಿನೇಳು.
ಡಿಸೆಂಬರ್ ಇಪ್ಪತ್ನಾಲ್ಕು, ಒಂದು ತಿಂಗಳು ಆರು, ಇನ್ನೂ ಎರಡು ತಿಂಗಳು ಆಗಿಲ್ಲ ಸರ್ ಇದು,
ಹ್ಞೂ, ಎರಡು ತಿಂಗಳು ಆಗಿಲ್ಲ ನಿಮ್ದೆಲ್ಲ ಮುಗಿದೋಯ್ತು.
ಮುಗ್ದೋಯ್ತಿದು.
ನೀವೇನು ಹೇಳಿದ್ರೆ ಬಿಡ್ಬೇಕಷ್ಟೇ.
ಅದೇ ಈಗ
ವೆಜ್ ಪವರೆಲ್ಲ ಎರಡು ಸತ್ಲ ಆಯಿತು, ಎಲ್ಲ ಕಳಿಸ್ಬಿಟ್ಟಿದ್ವಿ.
ಮೈಕ್ರೋ ನ್ಯೂಟ್ರಿಯೆಂಟ್ ಒಂದು ಸ್ಪ್ರೇ ಅಷ್ಟೇ.
ಒಂದ್ಸರಿ ಎನ್ ಪಿ ಕೆನೇ ಬಿಟ್ಬಿಡೋಣ sir. N P K
N P K ಇದೆ, ಅದನ್ನೇ ಬಿಡೋಣ.
ಅದೇ ವಿತ್ ಮೈಕ್ರೋ ನ್ಯೂಟ್ರಿಯೆಂಟ್ ಐತಲ್ವಾ?
ಜಿ ಮ್ಯಾಕ್ಸ್ ಕಳಿಸಿದ್ರಲ್ಲ, ಅದು ನೋಟೆನ್ಸ್ ಅಲ್ವ ಅದು?
ಹಾಂ
ಹ್ಞೂ,
ಮೈಕ್ರೋನ್ಯೂಟ್ರಿಯೆಂಟ್ ಅದು ಜಿಂಕು.
ಹೌದು.
ನೂರು ಬಂದವ ಅದರಲ್ಲಿ
ಏನು ಸರ್?
ಎಸ್, ಏನು ಕಾಯಿ ಸರ್?
ಕಾಯಿ. ಅದೇ ಬಾಳೆ
ಬಾಳೆ ಬಾಳೆ.
ಅದೇ ಅದು ದೊಡ್ಡ ಬಳೆ ಒಂದು.
ದೊಡ್ಡದು ಅದು.
ಹಾಂ ಹೌದು, ದೊಡ್ಡ ಗಿಡ ನಿಮ್ಮ ಮನೆ ಹಿಂದೆ.
ಹ್ಞೂ, ಮನೆಯಿಂದ ನೂರು ನೂರು ಕಾಯಿ ಬಂದವ ಒಂದು ಗೊನೆಯಲ್ಲಿ.
ಎಷ್ಟು ಬಂದಿದೆ ಅಂದ್ರಿ ಸರ್? ಒಂದು ಗೊನೆಯಲ್ಲಿ ನೂರು ಕಾಯಿ,
ಹ್ಞೂ
ಹತ್ತು ರೂಪಾಯಿ
ಒಂದು ಕಾಯಿ ಹತ್ತು ರೂಪಾಯಿ.
ರೀ, ಅದು ಇದು ಬಜ್ಜಿಕಾಯಿ
ಅದು ಚಿ ಬಜ್ಜಿಕಾಯಿ, ಅದು
ಇದು ಸರ್, ಪಳ್ಳೆ ಮಾಡೋದು
ಪಲ್ಯ ಮಾಡೋದು, ಅದೇ
ಅದೇ ಪಲ್ಯ ಮಾಡೋದು
ಏನು ಅಂತಾರೆ ಅದನ್ನು?
ಬಾಳೆಕಾಯಿ ಬಜ್ಜಿಗೆ ಎಲ್ಲ ಹಾಕ್ತೀವಲ್ಲ ಆ ಕಾಯಿ.
ಹಾಂ, ಅದನ್ನು ಡ್ರಿಪ್ಪೆಲ್ಲ ತೆಗೆದ್ಬಿಟ್ಟು ಮತ್ತೆ ಹಾಕ್ಸಿದ್ದೀನಿ ಸರ್.
ಗಿಡ. ಹೊಸ್ದಾಗಿ ಹಾಕ್ಸಿದ್ದೀರ?
ಹ್ಞೂ
ಡ್ರಿಪ್ಪೆಲ್ಲ ತೆಗೆದ್ಬಿಟ್ಟು ಜೋಳ ಹಾಕ್ಬಿಡೋಣ ಅಂತ, ಊಟ ಬಟ್ರ ಹೊಡೋಣ ಅಂತ ಕೇಸಿ ಮಾಡಿದ್ದೀನಿ.
ಹಾಂ ಹಾಂ. ಅಲ್ಲ ಸರ್, ಆಲ್ಮೋಸ್ಟ್ ನಿಮಗೆ ಗೊತ್ತಿರೋಂಗೆ ರಾಸಾಯನಿಕದಲ್ಲಿ ಬೆಳೀತಾರಲ್ಲ, ಮೂರನೇ ವರ್ಷ ಗಿಡ ಬಿಡ್ತಾರಾ?
ಇಲ್ಲ ಬಿಡಲ್ಲ, ಎರಡನೇಕ್ಕೆ ಡೌಟ್ ಸರ್, ಎರಡನೇದೇ ಡೌಟ್.
ಎರಡನೇದೇ ಡೌಟು. ಆದರೂ ನೀವು ಮೂರನೇ ವರ್ಷ ಐದನೇ ವರ್ಷದವರೆಗೂ ಬಿಡ್ತಾ ಇದ್ದೀರಲ್ಲ, ಯಾವ ಭರವಸೆ ಮೇಲೆ?
ಹಾಂ, ಇಲ್ಲ ಚೆನ್ನಾಗಿದೆ ಅಲ್ಲ, ಆರೋಗ್ಯವಾಗಿದೆ,
ಅಂದರೆ ನೀವು ಕೊಡ್ತಾ
ಕಾಯಿ ಬರ್ಲಿಲ್ಲ ಅಂದ್ರೆ ಕಿತ್ತಾಕ್ತಾರೆ, ಕಾಯಿ ಬರ್ತಾ ಐತಲ್ಲ.
ಕಿತ್ತಾಕ್ತವ.
ಅಂದರೆ ಇವಾಗ Golden Soil ಗೊ ಗೊಬ್ಬರಗಳನ್ನ ಬಳಸ್ತಾ ಇದ್ದೀರಲ್ಲ, ಅದು ಕೊಡ್ತಾ ಹೋದರೆ ನಿಮಗೆ ಲೈಫ್ ಇರುತ್ತೆ ಗಿಡ, ಹಾಗೆ ಗೊನೆನೂ ಬರ್
ಹ್ಞೂ, ಲೈಫ್ ಖಂಡಿತ ಖಂಡಿತ ಹಂಗೆ ಇರ್ತದ. ಹಾಂ, ಹಂಗೆ ಇರ್ತದೆ.
ಹಾಗೆ ಇರ್ತಾ ಇದೆ. ಹಾಂ ಹಾಂ. ಹಾಗಾದರೆ ರೈತರು ಮೂರನೇ ವರ್ಷ
ಆದರೆ ನೋಡ್ಕೋಬೇಕು ಸರ್ ಸುಮ್ಮನೆ.
ಭಾಳ ಇದು ಮಾಡಬೇಕು, ಕೇರ್ ಮಾಡಬೇಕು. ಹ್ಞೂ ಹ್ಞೂ
ನಿಮ್ಮ ಮೊನ್ನೆ ಹಾಕಿದ್ರಲ್ಲ ಆಯಮ್ಮ
ಹಾಂ ಸರ್, ಉಡುಪಿ, ಉಡುಪಿನಲ್ಲಿ ಉಡುಪಿಯವರು,
ಉಡುಪಿಯ? ಇಲ್ಲ, ನಮ್ಮ ನಾರ್ತ್ ಕರ್ನಾಟಕ ಮಾತಿದೆ.
ಅದು ಉಡುಪಿಯವರು. ಅದೇ ಸ್ಟೇಟಸ್ಗೆ.
ಊರು ಎರಡನೇ ಕುಳಿಗೆ ಬಿಟ್ಟಿದ್ರು ಸರ್ ಇದು.
ಹ್ಞೂ ಹ್ಞೂ ಹಾಂ ಸರ್.
ಸರಿ, ಅಡಿಕೆ ಮತ್ತು ತೆಂಗು ಇದಕ್ಕೂ ಗೋಲ್ಡನ್ ಸಾಯಿಲೇನಾ?
ಹಾಂ ಹಾಂ ಅದು ಆರ್ಯಕಪ್ಪ ಅವರು ಗ್ರೀನ್ ಗೋಲ್ಡ್ ಮಿಕ್ಸ್ ಮಾಡಿದ್ವಿ.
ಹಾಂ, ಮಿಕ್ಸ್ ಮಾಡಿ ಕೊಡ್ತಾ ಇರ್ತೀರ ಬುಡಕ್ಕೆ
ಹ್ಞೂ ಹ್ಞೂ ಎರಡು ಟೈಮ್ ಆಯಿತು.
ಈ ವರ್ಷದಲ್ಲಿ
ಇಲ್ಲಿ ಈ ವರ್ಷದಲ್ಲೆಲ್ಲ ಟೋಟಲು
ಟೋಟಲ್. ಈಗ ಎಷ್ಟು ಏಜು ಸರ್ ಗಿಡಕ್ಕೆ?
ಈಗ ಎರಡು ವರ್ಷ ತುಂಬಿದೆ.
ಎರಡು ವರ್ಷಕ್ಕೆ. ನಾವು ವರ್ಷಕ್ಕೆ ಎರಡು ಸರಿ ಅಂದರೆ ಬಾಳೆ ಕೊಡ್ತಾ ಇರ್ತೀರ, ಹೋಗ್ತಾ ಇರುತ್ತೆ,
ಇಲ್ಲಿವರೆಗೆ ಕೊಟ್ಟಿಲ್ಲ, ಇಲ್ಲಿವರೆಗೆ ಕೊಟ್ಟಿಲ್ಲ ಅದು. ಹಾಂ, ಬಾಳೆ ಕೊಡ್ತಾಯಿದ್ವಿ, ಫ್ರೂಟ್ ಪವರು ಅದು ಕೊಡ್ತಾಯಿದ್ವಲ್ಲ, ಇದಕ್ಕೆ ಹೋಗ್ತಾ ಇದೆ. ಇದಕ್ಕೆ ಸಪ್ರೇಟ್ ಟ್ರೆಂಚಿಂಗ್ ಮಾಡಿಸಿದ್ದೀನಿ.
ಹೋಗ್ತಾ ಇದೆ. ಟ್ರಂಚಿಂಗ್ ಮಾಡಿಸ್ತಿದ್ದೀರ areca power green gold.
areca power green Gold mix, ಅಸ್ತ್ರಾನು ಜಿ ರಕ್ಷಕ್ಕೂ ಮೇಲೆ ಓಡಿಸಿದ್ದೀನಿ ಸಪ್ರೇಟ್ ಸ್ಪ್ರೇ.
ಹ್ಞೂ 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 ಸ್ಪ್ರೇ ಕೊಡೋದು. ಏನಂತಾರೆ ಸರ್ ಈ ಅಡಿಕೆ ಗಿಡ ನೋಡಿದ್ರೆ ಯಾರಾದರೂ ಬಂದವರು ಚೆನ್ನಾಗಿದೆ
ಎಲ್ಲ ಚೆನ್ನಾಗಿದೆ ಅಂತ.
ಎರಡು ವರ್ಷದ್ದು
ಅಂತಾರೆ.
ಹ್ಞೂ
ಅಂತ ಯಾರು ಅನ್ನೋದೇ ಇಲ್ಲ.
ಎರಡು ವರ್ಷದ ಗಿಡ ಅಂತ ಹೇಳೋಕ್ಕಾಗಲ್ಲ,
ಚೆನ್ನಾಗಿದೆ.
ನಾನೇ ಮೂರು ವರ್ಷ ಆಯ್ತಾ ಸರ್ ಅಂತ ಕೇಳಕ್ ಬಂದಿದ್ದೆ, ಈಗ ನೀವೇ ಹೇಳಿದ್ರಿ ಎರಡು ವರ್ಷ ಅಂತ.
ನೀವು ಫಸ್ಟ್ ಸ್ಟಾರ್ಟಿಂಗ್ ಆದಾಗ ಇದು ಪ್ಲಾಂಟೇಶನ್ ಆಯಿತು.
ಅವಾಗ ಇನ್ನೂ ಚಿಕ್ಕ ಗಿಡ.
ಅದೇ ಹಾಂ, ಚಿಕ್ಕದು ಗಿಡ ಇದು. ಹೌದು,
ಹೌದೌದೌದು, ಚೆನ್ನಾಗಾಗಿದೆ.
ಮೊನ್ನೆ ಹಾಕ್ಸಿದ್ದೀನಿ ಜಿ ಮ್ಯಾಕ್ಸು ಮಿಕ್ಸ್ ಮಾಡಿ ಹಾಕ್ಸಿದ್ದೀನಿ.
ಹಾಂ ಹಾಂ, ಅದು ಹಾಕ್ಸಿದ್ದೀರ
ಹ್ಞೂ, ಅದು ಹಾಕ್ಸಿದ್ದೀನಿ.
ಇನ್ನು ನೆಕ್ಸ್ಟ್ ಇಯರ್ ಎಲ್ಲ ಒಂಬಳೆ ಹೊಡೆಯೋ ಇದಕ್ಕೆ ಬಂದಿದ್ದೇವೆ.
ನೆ
ರಸಬಾಳೆ ನೋಡಿ ಸರ್, ಇದು
ಹಾಂ, ಇದು ರಸಬಾಳೆ. ಹಾಂ ಹಾಂ, ಗಡ್ಡೆ ಬೇಕು ಸರ್ ರಸಬಾಳೆದು.
ಗೊನೆ ಎತ್ಕೊಂಡೋಗಿ ಕಾರ್ನರ್
ಅಲ್ಲ, ಗಡ್ಡೆ ಬೇಕು ಮೇಯ್ನು. ಆಮೇಲೆ ತೆಗ್ಸ್ಕೊಳ್ಳೋಣ ಬಿಡಿ ಯಾರ ಹತ್ರ.
ತೆಗಿಸ್ತೀನಿ ಬಿಡಿ. ಐದು ಗೊನೆ ಎತ್ಕೊಂಡು ಹೋಗಿ ಗೆಡ್ಡೆನೂ ತೆಗಿಸ್ತೀನಿ.
ಹ್ಞೂ, ಇದ್ದಾವೆ.
ಅಲ್ಲಿ ಎರಡು ಮೂರು ಐದು
ಇವಾಗೇ ಗೆಡ್ಡೆ ತಗೊಂಡೋಗ್ತೀರಾ? ಇನ್ನು ಫ್ಲ
ಹ್ಞೂ, ಆ
ಟೈಮಿಂಗು ಅದು
ಅದೇ ವೆಯ್ಟು ಜಾಸ್ತಿ ಬರೋದಕ್ಕೆ ರಕ್ಷಕ ಹೊಡ್ಸ್ ಹೊಡ್ಸಿದ್ವಲ್ಲ ಅದಲ್ಲ ಸರ್?
ಶೈನಿಂಗು ಅದೆಲ್ಲ.
ಮಾರ್ಕೆಟ್ಗೆ ಹೋಗುತ್ತಂತೆ ಅದು.
ಹೌದು.
ಇಬ್ಬರು ಅಣ್ಣ ತಮ್ಮರ ಇದ್ದಾರಂತೆ.
ಹಾಂ
ನಮ್ಮದು ಒಂದೂವರೆ ಟನ್ನು ಎರಡು ಟನ್ ಹೋಗುತ್ತಲ್ಲ, ನನಗೆ ಬೇಕು ನನಗೆ ಬೇಕಂತ ಅವರಿಬ್ಬರೇ ಜಗಳ ಆಡ್ತಾರಂತೆ ಮೈಸೂರಿನಲ್ಲಿ.
ಹಾಂ.
ಏನು ಸರ್ ಗೊನೆಗಳಿಗ? ಅಲ್ಲ, ಗೊನೆ ನಿಮ್ಮ ನಿಮ್ಮ ಗೊನೆ ಮಾರ್ಕೆಟ್ಗೆ ಹೋದಾಗ ಮಾರ್ಕೆಟ್ಗೆ ಹೋದಾಗ ಏನು ಹೇಳ್ತಾರಂತೆ ಸರ್?
ಹಾಂ, ಗೊನೆ ಹ್ಞೂ ಮಾರ್ಕೆಟ್ಗೆ ಅದ. ಅವರು ಅಣ್ಣ ತಮ್ಮರು ಇಬ್ಬರು ಇದ್ದಾರೆ.
ಇಲ್ಲಿ ನೋಡಿ, ಇಲ್ಲಿ ಕಾಯಿ ಸೈಜ್
ಹಾಂ ಹಾಂ ಹಾಂ,
ಅವರು ಏ ನನಗೆ ಬೇಕಂತಂದರೆ ಎಲ್ಲಿಲ್ಲ ನಮಗೆ ಬೇಕು ಅಂತಾರೆ.
ಗೊನೆನ ನಿಮ್ಮ ಗೊನೆಗಳನ್ನ ಅಷ್ಟು ಡಿಮ್ಯಾಂಡ್ ಇದೆ.
ಹಾಂ, ಹೌದು
ಕೊನೆಯಿಂದ ಬುಡದವರೆಗೂ ಒಂದೇ ಸೈಜ್ ಇದೆ ಗೊನೆ.
ಸೈಜ್ ಹಂಗಿದೆ, ಎಷ್ಟು ಬಿಡ್ತದೆ.
ಹೌದು ಹೌದು. ಅದೇನನ್ನ ಮೋತ ಕಡಿತಿದ್ದಲ್ಲ ಆವಾಗಲಿದ್ದ ಗೊನೆ ಟೈಮ್ ಎರಡು ಮೂರು ಸತ್ಲ ಗೊನೆ ಕೊಟ್ಬಿಟ್ರೆ ನೀ ಇಡೋಕ್ಕಾಗಲ್ಲ, ಸಪೋರ್ಟ್ ಕೊಡ್ಬೇಕಾಗತ್ತೆ ಖಂಡಿತ.
ನೋಡಿ ಇಲ್ಲಿ ಏನು ಕಾಣಿಸುತ್ತೆ. ಹ್ಞೂ ಹಾಂ, ಸಪೋರ್ಟ್ ಕೊಡಬೇಕಾಗತ್ತೆ.
ಉಮೇಶ್ ಅವ್ರಿಗೆ ಗಿಫ್ಟ್ ಕೊಡೋಣ ಒಂದಿನ.
ಗೋಲ್ಡನ್ ಸಾಯಿಲ್ದು ಮೂವತ್ತೈದು ಲೀಟ್ರು ಕ್ಯಾನ್ಸು ಫರ್ಟಿಲೈಸರ್ ಯೂಸ್ ಮಾಡಿರೋವು, ಖಾಲಿ ಕ್ಯಾನ್ಸು.
G Max.
ಇಲ್ಲಿ ಹಾಕಿ ಅಂತ ತೋರಿಸ್ತಾನೆ. ಈಗ ಬಂದಿರೋ.